ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವ ವಿಜಯಪುರ ಜಿಲ್ಲೆಯ muddeblhaltaluk ನ ಹಾಲುಮತದ ಮೂಲ ಗುರುಪೀಠ ಸುಕ್ಷೇತ್ರ sarur. ಇದು ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರವಾಗಿದ್ದು, ಇದು ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರರಿಂದ ಸ್ಥಾಪನೆಗೊಂಡ ಪುಣ್ಯಕ್ಷೇತ್ರ. ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರರು ತಮ್ಮ ಶಿಷ್ಯರಾದಂಥ ಶ್ರೀ ಶಾಂತಮುತ್ತಯ್ಯನಿಗೆ ಆಶೀರ್ವದಿಸಿ ಗುರುಪಟ್ಟವನ್ನು ಕಟ್ಟಿ ಹಾಲುಮತದ ಸಮುದಾಯಕ್ಕೆ ಜಗದ್ಗುರುಗಳಾಗಿ ಈ ಸಮಾಜವನ್ನು ಮುನ್ನಡೆಸು ಅಂಥೇಳಿ ಆಶೀರ್ವದಿಸ್ತಾರೆ. ಅದರಂತೆ ಜಗದ್ಗುರು ಶಾಂತಮುತ್ತಯ್ಯನವರು ಗುರುವಿನ ಆಜ್ಞೆಯನ್ನು ಶಿರಸಾವಹಿಸಿ ಜಗತ್ತಿನಾದ್ಯಂತ ಸಂಚಾರ ಮಾಡುತ್ತಾ ಹಾಲು ಮತಸ್ಥರಿಗೆ ಧರ್ಮೋಪದೇಶವನ್ನು ನೀಡುತ್ತಾ ನಡೀತಾರೆ. ಜಗದ್ಗುರು ಶಾಂತಮುತ್ತಯ್ಯನವರು ಗುರುನಿಷ್ಠರು ಮತ್ತು ಶ್ರೇಷ್ಠ ಶಿವಭಕ್ತರಾಗಿದ್ದರು. ಅವರು ಗುರು ಕೊಟ್ಟಿರುವಂಥ ಮಂತ್ರೋಪದೇಶದಿಂದ ದಿನನಿತ್ಯ ಶಿವಲಿಂಗ ಪೂಜೆಯನ್ನು ಮಾಡ್ತಾ ಇದ್ರು. ಇವರು ಮಾಡುವಂಥ ಪೂಜೆಯ ಧೂಪಾರತಿ ಹೊಗೆ ಶಂಖನಾದ ಒಂದು ದಿನ ಕೈಲಾಸದ ತುಂಬೆಲ್ಲ ಆವರಿಸ್ತದೆ. ಇದನ್ನು ಕಂಡ ಶಿವನು ಮತ್ತು ದೇವತೆಗಳು ಆಶ್ಚರ್ಯಚಕಿತರಾಗಿ ಈ ಧೂಪಾರತಿ ಹೊಗೆ ಮತ್ತು ಶಂಖನಾದ ಎಲ್ಲಿಂದ ಬಂದಿರುವುದು ಎಂದು ನೋಡಿದಾಗ, ಆಗ ಶಾಂತ ಮುತ್ತಯ್ಯನವರು ವಾಸವಿರುವಂಥ ಸ್ಥಳ ಅದು ಕಲಕೇರಿಯ ಒಂದು ಗ್ರಾಮ. ಅಲ್ಲಿಗೆ ಶಿವನ ಸಮೇತನಾಗಿ ದೇವತೆಗಳೆಲ್ಲ ಧರೆಗಿಳಿದು ಶಾಂತ ಮುತ್ತಯ್ಯನವರು ಪೂಜೆಗೆ ಕುಳಿತಿರುವುದನ್ನು ಕಂಡು ಸಂತೋಷಗೊಂಡು ತಮ್ಮ ಕೈಯಲ್ಲಿರುವಂಥ ಮಲ್ಲಿಗೆಯ ಸರವನ್ನು ಶ್ರೀ ಜಗದ್ಗುರು ಶಾಂತ ಮುತ್ತಯ್ಯನವರ ಕೊರಳಿಗೆ ಹಾಕಿ ಆಶೀರ್ವದಿಸಿ ಹೋಗ್ತಾರೆ. ಅಂದಿನಿಂದ ಕಲಕೇರಿ ಗ್ರಾಮ sarur ಎಂದು ಪ್ರಖ್ಯಾತಗೊಳ್ಳುತ್ತದೆ ಪುಣ್ಯಾತ್ಮರೇ. ಹೀಗೆ ಜೀವನದಲ್ಲಿ ಹಲವಾರು ಪವಾಡಗಳನ್ನು ಮಾಡುತ್ತಾ ಬರ್ತಾರೆ. ಸತ್ತ ಕುರಿಯನ್ನು ಜೀವಂತಗೊಳಿಸಿದ್ದು, ಮರಳು ಬಿತ್ತಿ ಗೋಧಿ ಬೆಳೆದದ್ದು, ಮಳೆ ಇಲ್ಲದಾಗ ಕಂಬಳಿಯ ಜಾಡಿಯನ್ನು ಬೀಸಿ ಮಳೆ ಕರೆದದ್ದು, ಕೃಷ್ಣಾ ನದಿಯ ದಡದಲ್ಲಿ ಕಂಬಳಿಯ ಜಾಡಿಯನ್ನು ನೀರಿನ ಮೇಲಾಸಿ ನದಿ ದಾಟಿದ್ದು, ಹೀಗೆ ಹತ್ತು ಹಲವಾರು ಪವಾಡಗಳನ್ನು ಮಾಡುತ್ತಾ ಬರ್ತಾರೆ.
ಜಗದ್ಗುರು ಶಾಂತ ಮುತ್ತಯ್ಯನವರು ಸಂಸಾರಿಕರಾಗಿ ಸದ್ಗತಿಯನ್ನು ಕಂಡಂಥ ಮಹಾನ್ ಪವಾಡ ಪುರುಷರವರು. ಅವರ ವಂಶಸ್ಥರು ಈಗ ಆ ಕ್ಷೇತ್ರವನ್ನು ಮುನ್ನಡೆಸ್ತು ಬಂದಿದ್ದಾರೆ. ಶಾಂತ ಮುತ್ತಯ್ಯನವರ ವಂಶಸ್ಥರು ಕರ್ನಾಟಕದಾದ್ಯಂತ ಶಾಂತ ಒಡೆಯರೆಂದು ಮತ್ತು ರೇವಣ ಸಿದ್ದೇಶ್ವರ ಒಡೆಯರು ಎಂದು ಬೇರೆ ಬೇರೆ ಪ್ರಾಂತಗಳಲ್ಲಿ ಮಠಗಳನ್ನು ಸ್ಥಾಪಿಸಿ ಹಾಲುಮತ ಧರ್ಮವನ್ನು ಮುನ್ನಡೆಸುತ್ತಿದ್ದಾರೆ. ಶ್ರಾವಣ ಮಾಸದ ಕಡೆಯ ಸೋಮವಾರ, ಅಂದರೆ ಬರುವ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವಂಥ ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರರ ಮತ್ತು ಶಾಂತ ಮುತ್ತಯ್ಯನವರ ವೈಭವದಿಂದ ನಡೆಯುವಂಥ ಜಾತ್ರೆಗೆ ಆಗಮಿಸುವಂಥ ಸದ್ಭಕ್ತರಿಗೂ ಶ್ರೀಮಠದಿಂದ ಭಂಡಾರದ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ರೇವಣ ಸಿದ್ದೇಶ್ವರ ಶಾಂತಮಯ ಮಹಾ ಸ್ವಾಮಿಗಳು, ಹಾಲುಮತ ಗುರುಪೀಠ sarur ಮತ್ತು ಅಗತೀರ್ಥ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಂಡಾರದ ಸ್ವಾಗತ. ನಮಸ್ಕಾರ.